ನಮಸ್ಕಾರ, ಇವತ್ತಿನ ರಿವ್ಯೂಗೆ ಸ್ವಾಗತ. ಇದ್ದಿದ್ನ ಇದ್ದಂಗೆ ಹೇಳೋ ರಿವ್ಯೂ ಸ್ವಾಗತ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತಿನ ಮೂವಿ ರಿವ್ಯೂ ಕ್ಯಾಂಗ್ರೂ ಮಿಸ್ಟರ್ ಆದಿತ್ಯ ಅವರ ಮೂವಿ. ಸಾಕಷ್ಟು ಸಿನಿಮಾಗಳ ನಂತರ ಈ ಸಿನಿಮಾ ಅವರಿಗೆ ಒಂದು ಒಳ್ಳೆ ಕಂಬ್ಯಾಕ್ ಕೊಟ್ಟಿದೆ ಅಂತ ನಾನು ಅನ್ಕೊಂತೀನಿ. ಯಾಕಂತಂದ್ರೆ ಆ ಬಿಫೋರ್ ಡೇಸ್ ಅಲ್ಲಿ ಏನ್ ನಾವು ಅವರ ಸಿನಿಮಾ ನೋಡ್ತಿದ್ವಿ, ಡೆಡ್ಲಿ ಸೋಮ ಅಂತ ಏನ್ ಟೈಟಲ್ ಇದೆ. ಸೊ ಬಟ್ ಈ ಸಿನಿಮಾದಲ್ಲಿ ಅವರು ಕೊಟ್ಟಿರುವಂತ ಕ್ಯಾರೆಕ್ಟರ್ ನನಗೆ ತುಂಬಾನೇ ಇಷ್ಟ ಆಯ್ತು. ಅದಕ್ಕಿಂತ ಈ ಮೂವಿಯ ಒಂದು ಸ್ಟಾರ್ಟಿಂಗ್ 30 ಮಿನಿಟ್ಸ್ ಅಲ್ಲಿ ನಾನು ಫಿಕ್ಸ್ ಆಗೋದೆ, this is something different, this is something new ಅಂತ. ಯಾಕೆ ಅಂತಂದ್ರೆ ಈ ಮೂವಿಯ ಡೈರೆಕ್ಟರ್ ಅವರ ವರ್ಕ್ ಆ ತರ ಇತ್ತು. ಯಾಕಂದ್ರೆ ಅವರ ಡೈರೆಕ್ಷನ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಒಂದು ಟಾಪ್ ಮೋಸ್ಟ್ ಅಲ್ಲಿ ಇದೆ. ನನಗೆ ಸಾಧು ಕೋಕಿಲ ಅವರ ಒಂದು ಮ್ಯೂಸಿಕಲ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾತ್ರ ನಂಗೆ ತುಂಬಾನೇ ಇಷ್ಟ ಆಯ್ತು. ಏನೇ ಯಾವುದೇ ತರದ ರೊಮ್ಯಾಂಟಿಕ್ ಸಾಂಗ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಬಟ್ ಆದ್ರೆ ಅವರು ಕೊಟ್ಟಿರುವಂತ ಬ್ಯಾಕ್ ಗ್ರೌಂಡ್ ಸ್ಕೋರ್ಸ್ ಮಾತ್ರ ಸಖತ್ತಾಗಿದೆ. ಏನಕ್ಕಂದ್ರೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು ಈ ಮೂವಿ ಈ ತರ ಬರ್ಬೋದು ಅಂತ. ಏನಕ್ಕಂದ್ರೆ ಈ ಎಕ್ಸ್ಪೆಕ್ಟೇಷನ್ಸ್ಗಿಂತ ಮೀರಿದಂತ ಮೂವಿ ಇದು. ಯಾಕೆ ಅಂತ ಅಂದ್ರೆ ಈ ಮೂವಿಯ ಒಂದು ಸ್ಟೋರಿ ಲೈನ್ ಲಿಟ್ರಲಿ ಒಂದು ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಹಾಫ್ ಅಲ್ಲಿ ಸಿನಿಮಾನ ತಗೊಂಡೋಗಿದ್ ರೀತಿನ ಒಂದು ಬೇರೆನೆ ನಾವು ಎಕ್ಸ್ಪೆಕ್ಟೇಷನ್ಸ್ ಬಿಲ್ಡ್ ಮಾಡ್ತಾ ಹೋದೆ. ಲೈಕ್ ಸಮಥಿಂಗ್ ಒಂದು ಒಳ್ಳೆ ಹಾರರ್ ಟಚ್ ಕೊಟ್ಟಿದ್ದಾರೆ. ಆ ಹಾರರ್ ಕಾನ್ಸೆಪ್ಟ್ ನ ಮಡಿಕೊಂಡು ಏನಕ್ಕೆ ನಮ್ಮನ್ನ ಕನ್ಫ್ಯೂಸ್ ಮಾಡಿದಾರೆ ಅನ್ನೋದು ಕೂಡ ಒಂದು ಸೆಕೆಂಡ್ ಹಾಫ್ ಅಲ್ಲಿ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಬಟ್ ಆದ್ರೆ ಫಸ್ಟ್ ಹಾಫ್ ಅಲ್ಲಿ ಒಂದು ಸಿಂಪಲ್ ಸ್ಟೋರಿ ಲೈನ್ ಹೇಳ್ಬೇಕು ಅಂತಂದ್ರೆ, ನಮ್ಮ ಆದಿತ್ಯ ಅವ್ರು ಏನಿದ್ದಾರೆ, ಅವರು ಪೃಥ್ವಿಯಾಗಿ ಒಂದು ಆಫೀಸರ್. ಸೊ ಅವರು ಟ್ರಾನ್ಸ್ಫರ್ ಸಿಗುತ್ತೆ ಚಿಕ್ಕಮಂಗ್ಳೂರ್ಗೆ. ಬಟ್ ಅಲ್ಲಿ ನಡೆಯುವಂತ ಇನ್ಸಿಡೆಂಟ್ಸ್ ಅವರ ಒಂದು ಪರ್ಸನಲ್ ಲೈಫ್ಗೆ ಯಾವ ತರ ಇನ್ವಾಲ್ವ್ ಆಗಿರುತ್ತೆ, ಯಾವ ತರ ಲಿಂಕ್ ಆಗುತ್ತೆ ಅನ್ನೋದನ್ನ ಒಂದು ನಾವು ನೋಡ್ತಾ ಹೋಗ್ತೀವಿ. ಈ ಮೂವಿಯ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ಅಂತ ಮಾತಾಡಿದಾಗ ಲಿಟ್ರಲಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳಕ್ಕಾಗಲ್ಲ, ಆ ತರ ಮಟ್ಟಿಗೆ ಒಂದು ಟ್ವಿಸ್ಟ್ ಟರ್ನ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬಾನೇ ಇಷ್ಟ ಆಯ್ತು ನನ್ಗಂತೂ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮೂವಿಯ ಹೀರೋಯಿನ್ ರಂಜಿನಿ ರಾಘವನ್ ಅವರು, ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರ ಒಂದು ಆಕ್ಟಿಂಗ್ ಆಗಿರ್ಬೋದು, ಅವರು ಕೊಟ್ಟಿರುವಂತ ಕ್ಯಾರೆಕ್ಟರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಬಟ್ ಈ ಮೂವಿ ಯಾವ ಬೇಸಿಸ್ ಮೇಲೆ ಇರೋದು, ಇದು ನೋಡಕ್ಕೆ ವರ್ತಾ ಇಲ್ವಾ ಅಂತ ನೀವು ಕೇಳೋದಾದ್ರೆ ನಾನು ಸಿಂಪಲ್ ಆಗಿ ಹೇಳ್ತೀನಿ. ಕೊಟ್ಟಿರೋ ದುಡ್ಡಿಗೆ ಒಂದೊಳ್ಳೆ ಸಿನಿಮಾ ಸಿಕ್ತು, ಒಂದೊಳ್ಳೆ ಡೈರೆಕ್ಷನ್ ಸಿಕ್ತು, ಒಂದೊಳ್ಳೆ ಸ್ಕ್ರೀನ್ ಪ್ಲೇ ಸಿಕ್ತು, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೊಳ್ಳೆ ಮೆಸೇಜಿವ್ ಆದಂತ ಒಂದು ಇನ್ಫಾರ್ಮೇಟಿವ್ ಮೆಸೇಜ್ ಸಿಕ್ತು ನಮ್ಗೆ. ಯಾಕೆ ಅಂತಂದ್ರೆ ಈ ಮೂವಿ ನೋಡಿದ್ಮೇಲೆ ಅನ್ಸ್ತು, ಮತ್ತೆ ಈ ಮೂವಿಯ ಕಾನ್ಸೆಪ್ಟ್ ಸಿಂಪಲ್, ಪ್ರತಿಯೊಬ್ರು ನೋಡಬೇಕು. ಅದ್ರ ಎಸ್ಪೆಷಲಿ ಯಾರು ಹೆಣ್ಮಗು ಬೇಡ ನನಗೆ ಅಂತ ಹೇಳೋರು ನೋಡ್ಬೇಕು. ಬಟ್ ಆ ಒಂದು ಕಾನ್ಸೆಪ್ಟ್ ಹಳೇದಾಗಿದ್ರು ಕೂಡ ಆ ಒಂದು ಕಾನ್ಸೆಪ್ಟ್ಗೆ ಈ ಸ್ಟೋರಿ ಲೈನ್ ನ ತುಂಬಾ ಚೆನ್ನಾಗಿ ಮಿಕ್ಸ್ ಅಪ್ ಮಾಡ್ಕೊಂಡು ಒಂದು ಈ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದಕ್ಕಂತೂ ನಾನು ಅಪ್ರಿಷಿಯೇಟ್ ಮಾಡೇ ಮಾಡ್ತೀನಿ. But it deserves to be watched ಅಂತಾನು ಹೇಳ್ತೀನಿ. ಮದುವೆ ಆಗಿಂದ ಮುಂಚೆ ಲವ್ ಮಾಡ್ಬೇಕಾಗಿರೋ ಒಂದು ಧೈರ್ಯ, ಒಂದು ಬ್ರೇವ್ನೆಸ್, ಒಂದು ಎಂಜಾಯ್ ಮಾಡ್ಬೇಕಾದ್ರೂ ಇರುತ್ತೆ. ಬಟ್ ಆದ್ರೆ ಮದುವೆಗಿಂತ ಮುಂಚೆ ಪ್ರೆಗ್ನೆಂಟ್ ಆದಾಗ ಎಲ್ಲೋಗುತ್ತೆ ಆ ಧೈರ್ಯ, ಎಲ್ಲೋಗುತ್ತೆ ಆ ಒಂದು ಡೇರಿಂಗ್ನೆಸ್, ಮತ್ತೆ ಎಲ್ಲೋಗುತ್ತೆ ನಿಮ್ಮ ನೋ ಫಿಯರ್ ಲವ್ ಏನಂತೀರಾ, ಎಲ್ಲೋಗುತ್ತೆ ಅನ್ನೋ ಒಂದು ಕ್ವಶನ್ ಉಟ್ಕೊಳ್ಳುತ್ತೆ. ಬಟ್ ಆದ್ರೆ ಪ್ರತಿಯೊಬ್ರು ಈ ಸಿನಿಮಾನ ನೋಡಿದಾಗ ಪ್ರತಿಯೊಬ್ರು ಹುಡುಗರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಪ್ರತಿಯೊಬ್ರಿಗೂ ರಿಲೇಟ್ ಆಗುತ್ತೆ. ಎಸ್ಪೆಷಲಿ ಕೆಲವೊಂದು ಲವ್ ರಿಲೇಶನ್ಶಿಪ್ ಯಾವ ತರ ಹಾಳಾಗುತ್ತೆ ಮತ್ತೆ ಅವರ ರಿಲೇಶನ್ಶಿಪ್ ಮಧ್ಯದಲ್ಲಿ ಯಾವ ಯಾವ ತರ ಸರ್ಕಮ್ಸ್ಟೆನ್ಸ್ ಫೇಸ್ ಮಾಡ್ಬೇಕಾಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಸಿನಿಮಾ ಇದು. ಯಾಕೆ ಅಂತಂದ್ರೆ ಒಂದಲ್ಲ ಒಂದ್ ರೀತಿಯಲ್ಲಿ ಒಂದ್ ಒಳ್ಳೆ ಮೆಸೇಜ್ ಕೊಟ್ಟಿದೆ. ಪ್ರತಿ ಒಂದು ಲವರ್ಸ್ ಕಪಲ್ಸ್ಗಂತೂ best movie ಅಂತ ಹೇಳ್ತೀನಿ ಇದನ್ನ. ಹೋಗಿ ಬೇರೆ ಬೇರೆ ಮೂವಿಗೆ ಹೋಗೋದ್ಕಿಂತ ಕಪಲ್ಸ್ಗಳು ಇಂಥ ಮೂವಿಗಳು ಹೋಗಿ ನೋಡ್ಬೇಕು. ಯಾಕೆಂತಂದ್ರೆ ಮದ್ವೆಗಿಂತ ಮುಂಚೆ ಪ್ರೆಗ್ನೆಂಟ್ ಆಗಿದ ತಕ್ಷಣ ಬರೋ ಭಯ ಲವ್ ಮಾಡ್ಬೇಕಾದ್ರೆ ಇರ್ಬೇಕು. ಬಟ್ ನಾನು ಹೇಳ್ತಿರೋದು ಎಲ್ಲಾರು ಒಂದೇ ತರ ಇರಲ್ಲ. ಬಟ್ ಕೆಲವು ಒಂದು ತರ ಇರೋರು ಈ ತರ ಒಂದು ಸಿಚುವೇಶನ್ಸ್ ನ ಫೇಸ್ ಮಾಡಿ ಒಂದು ಕೆಟ್ಟ ಹೆಸರನ್ನೇ ತರ್ತಾರೆ ಅಂತ ನಾನು ಅನ್ಕೊಂತೀನಿ ಅಷ್ಟೇ. ಬಟ್ ಯಾರ ಪರ್ಸನಲ್ ಲೈಫಲ್ಲೂ ಇನ್ವಾಲ್ವ್ ಆಗೋ ಮ್ಯಾಟರ್ ನನಗೆ ಬೇಡ. ಬಟ್ ಆದ್ರೂ ಲರ್ನ್ ವಿತ್ this movie, ಒಂದ್ ಒಳ್ಳೆ ಮೆಸೇಜ್ ನ ಕಲಿತರ, ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರು ಈ ಮೂವಿನ ನೋಡ್ಬೇಕು. ಆಕ್ಚುಲಿ ಈ movie give away tickets give away ಮಾಡೋಣ ಅಂತ ಅನ್ಕೊಂಡೆ. ಬಟ್ ಏನ್ ಪ್ರಯೋಜನ, ಈ ರೀಸೆಂಟ್ ಆಗಿ ಒಂದೊಂದು 3 ಮೂವೀಸ್ಗೆ ಗಿವ್ ಅವೇ ಅನೌನ್ಸ್ ಮಾಡಿದ್ದೆ. ಬಟ್ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಸೊ ಬಿಟ್ಟಾಕು ಅಂತ ಬಿಟ್ಟೆ. ಬಟ್ ಆದ್ರೂ ಈ ಮೂವಿನ ಹೋಗಿ ಖಂಡಿತವಾಗ್ಲೂ ಥಿಯೇಟರ್ಸ್ ಅಲ್ಲಿ ನೋಡಿ. ಏನಕ್ಕಂದ್ರೆ ಥಿಯೇಟರ್ಸ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿ, because ಆ ಒಂದು ಸಿನಿಮಾ ಥಿಯೇಟರ್ಸ್ ಅಲ್ಲಿ ಡಿಸರ್ವಿಂಗ್ ಆದಂತ ಮೂವಿ ಅಂತ ಹೇಳ್ತೀನಿ. ಏನಕ್ಕಂದ್ರೆ ಪೈಸಾ ವಸೂಲ್, ನೀವು ಕೊಡೋ ದುಡ್ಡಿಗೆ ಒಳ್ಳೆ ಕಂಟೆಂಟ್ ಸಿಕ್ಕಿದೆ. ಲಿಟ್ರಲಿ ಈ ಮೂವಿಯ ಮೇಕಿಂಗ್ ಬಗ್ಗೆ ನಂಗೆ ತುಂಬಾನೇ ಇಷ್ಟ ಆಯ್ತು. ಪ್ರತಿಯೊಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಒಂದು ಹಾರರ್ ಫೀಲಿಂಗ್ ಏನ್ ಕೊಟ್ಟಿದ್ದಾರೆ, ಏನ್ ಇನ್ವಾಲ್ವ್ ಮಾಡಿದ್ದಾರೆ, ಅದು ತುಂಬಾನೇ ಇಷ್ಟ ಆಯ್ತು. ಮತ್ತೆ ಇನ್ನ ಸ್ಟೋರಿ ಅಂತ ಬಂದಾಗ ಯಾರು ವಿಲ್ಲನು ಅನ್ನೋದನ್ನ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ರಿವೀಲ್ ಆಗುತ್ತೆ, ಅದು ಮಾತ್ರ ಕ್ರೇಜಿ ಆಗಿದೆ. ಅದಕ್ಕಿಂತ ಮುಂಚೆ ಒಂದು ಇಂಟರ್ವಲ್ ಬ್ರೇಕ್ ಕೊಡೋಕ್ಕಿಂತ ಮುಂಚೆ ಒಂದು ಒಳ್ಳೆ ಟ್ವಿಸ್ಟ್ ಇದೆ, ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಮಾತ್ರ. ಬಟ್ ಕ್ಯಾಶುವಲ್ ಆಗಿದ್ರು ತುಂಬಾ ಚೆನ್ನಾಗಿದೆ ಅಂತಾನು ಹೇಳ್ಬೋದು ನಾನು ಅದನ್ನ. ಸೊ ಖಂಡಿತವಾಗ್ಲೂ ಈ ಮೂವಿನ ಥಿಯೇಟರ್ಸ್ ಅಲ್ಲಿ ಹೋಗಿ ನೋಡಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಈ ರಿವ್ಯೂನ ಇಲ್ಲಿಗೆ ಎಂಡ್ ಮಾಡ್ತೀನಿ. So no hates, nothing, just watch the movie and just enjoy it. ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಇದೆ, ಅದನ್ನ ಕಲೀರಿ, ತಿಳ್ಕೊಂಡಿರಿ, ಸರಿನಾ? ಒಳ್ಳೇದು. ಬಟ್ ಪ್ರತಿ ಹೆಣ್ಮಕ್ಳಿಗೆ ಈ ಮೂವಿನ ಡೆಡಿಕೇಟ್ ಮಾಡಿದ್ದಾರೆ. So hats off to the director and every womens in this world. So
vote ಬತ್ತೀಯಾ? ಟಾಟಾ.
ಸಿಗೋಣ ಮುಂದಿನ ರಿವ್ಯೂ ಅಲ್ಲಿ, ಸಿಗ್ತೀನಿ.